ಏನು ದಕ್ಷಿಣದ ಪ್ರಯಾಗ್ರಾಜ್ ಎಂದೇ ಖ್ಯಾತಿಯಾಗಿರುವ ಈ ಕುಂಭಮೇಳನ ನರಸೀಪುರದಲ್ಲಿ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತ ತಾಲೂಕಾಡಳಿತ ಸಂಘ ಸಂಸ್ಥೆಯವರನ್ನ ಕರೆದು ಸಭೆ ಮಾಡೋದ್ರಲ್ಲಿ ವಿಫಲವಾಗಿದೆ. ಏನು ಮೂಲಭೂತ ಸೌಕರ್ಯಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಕುಂಭಮೇಳ ಶುರು ಆಗ್ತದೆ. ಇನ್ನೂ ಸುಧಾ ಮೂಲಭೂತ ಸೌಕರ್ಯಗಳ ಕೆಲಸಗಳು ಕಾಮಗಾರಿಗಳು ಆಗ್ತಾ ಇಲ್ಲ, ಬಹಳ ಮಂದಗತಿಯಲ್ಲಿ ಆಗ್ತಾ ಇದೆ. ಇದು ಏನು ಇದು ಮುಖ್ಯಮಂತ್ರಿಗಳ ಕ್ಷೇತ್ರ, ಉಸ್ತುವಾರಿ ಮಂತ್ರಿಗಳ ಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ನಾವು ಕುಂಭಮೇಳ ನಡೀತಿರುವುದು ಇಡೀ ವಿಶ್ವದ ಎಲ್ಲ ಜನರು ಇವತ್ತು ಈ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ, ಈ ವೀಕ್ಷಣೆಯನ್ನು ನೋಡೋಕ್ಕೆ ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಕ್ಷೇತ್ರದಲ್ಲಿ ಬಹಳ ಮಂದಗತಿಯಲ್ಲಿ ನಡೀತಿರೋದು ಬಹಳ ಘೋರವಾದ ಅನ್ಯಾಯ ಆಗಿದೆ. ಏನು ಈ ಕುಂಭಮೇಳ ನಡೀತಿರೋದು ಬಹಳ ಪ್ರಚಾರ ಇಲ್ಲದೇನೆ ಈ ಕುಂಭಮೇಳ ನಡೀತಾ ಇರೋದ್ರಿಂದ ಏನು ಈ ಸತಿ ಕುಂಭಮೇಳಕ್ಕೆ ಲಕ್ಷಾಂತರ ಜನ ಬರುವ ನಿರೀಕ್ಷೆಯಲ್ಲಿದೆ. ಈಗಲಾದ್ರೂ ಎಲ್ಲ ರಸ್ತೆಗಳು ಗುಂಡಿ ಬಿದ್ದಿದೆ. ಬರೋಂಥ ಜನರಿಗೆ ಗುಂಡಿಗಳನ್ನ ಬಿದ್ದು ಸ್ವಾಗತ ಕೋರೋ ಬದಲು ಈಗಲಾದ್ರೂ ಎಚ್ಚೆತ್ತುಕೊಂಡು ತಾಲೂಕಾಡಳಿತ, ಪುರಸಭೆ ಆಡಳಿತ ಸೇರಿ ಎಲ್ಲಿ ಗುಂಡಿಗಳು ಇದೆ ಅಲ್ಲಿಗಾದ ಅಟ್ಲೀಸ್ಟ್ ಒಂದು ಡಸ್ಟರ್ ಹಾಕಿ ಆ ಮುಚ್ಚಂಥ ಕೆಲಸನ ಮಾಡಬೇಕು. ಮತ್ತು ರಸ್ತೆಯಲ್ಲಿ ಬೀದಿ ದೀಪಗಳು ಏನೀಗ ಅಲಂಕಾರ ಮಾ ನಡೀತಾ ಇದೆ, ಅದು ಸುಧಾ ಭಾಳ ನಿಧಾನಗತಿಯಲ್ಲಿ ನಡೀತಿದೆ. ಏನು ನಿಜವಾದ ಬೀದಿ ದೀಪಗಳು ಸುಧಾ ಉರಿತಾ ಇಲ್ಲ, ಅದನ್ನು ಸುಧಾ ಸರಿಪಡಿಸೋ ಕೆಲಸನ ಮಾಡಿ ಒಂದು ಸ್ವಲ್ಪ ಈ ನರಸೀಪುರದ ಮಾನ ಮರ್ಯಾದೆನ ಉಳಿಸ್ಬೇಕು ಅಂತ ನಾನು ನಿಮ್ಮ ಮೂಲಕ ತಾಲೂಕಾಡಳಿತ, ಜಿಲ್ಲಾ ಜಿಲ್ಲಾಡಳಿತಕ್ಕೆ ನಾನು ಒತ್ತಾಯ ನಾನು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಕಿರಗಸೂರು ಶಂಕರ್ ಅಂತ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಕಾರ್ಯಾಧ್ಯಕ್ಷ.